ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಗೋಸ್ಕರ ನಾನು ತಾಯಿ ದುರ್ಗಾದೇವಿ ಸೀರೆ ಉಡಿಸ್ತಾ ಇದ್ದೀನಿ, ಕಳಸ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಎಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ ಸಿಗಲಿ ಅಂತ ನಾನು ಮನಸ್ಪೂರ್ವಕವಾಗಿ ಎಲ್ಲ ಕರ್ನಾಟಕ ಜನತೆಗೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ. ಚೆನ್ನಾಗಿದೆ ಅಲ್ಲ ತಾಯಿಗೆ ಹಸಿರು ಸೀರೆ, ತುಂಬ ಚೆನ್ನಾಗಿದೆ. ಫೋಲ್ಡ್ ಮಾಡ್ಕೊಳ್ತೀನಿ ನಾನು ಇದೇ ಥರ. ನೋಡಿ, ಇಷ್ಟು ಗ್ಯಾಪ್ ಕೊಟ್ಟಿರ್ತೀನಿ ನಾನು. ಸ್ವಲ್ಪ ಒಳಗಡೆ ಫೋಲ್ಡ್ ಮಾಡ್ಕೊತ ಇಷ್ಟು ಗ್ಯಾಪ್ ಕೊಡ್ತೀನಿ ನಾನು. ಸೊ ಹಾಗೆ ಲೈನಿಂಗ್ ಕೂಡ ಹೀಗೆ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು. ಸೊ ನೋಡಿ, ಈ ಥರ ಸ್ವಲ್ಪ ಇಲ್ಲಿ ಇಷ್ಟು ಗ್ಯಾಪ್ ಕೊಟ್ಟಿರ್ಬೇಕು. ನೆರಿಗೆ ಸ್ವಲ್ಪ ಉದ್ದ ಕೆಳಗಡೆ ಬರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ದೇವರಿಗೆ. ಸೊ ನಾವು ಇದರಿಂದ ಮಧ್ಯದಿಂದ ನಾವು ಆಮೇಲೆ ಈ ಥರ ಒಂದು ಮೆಷರ್ಮೆಂಟ್ ನೋಡ್ಕೋಬೇಕು. ಒಂದು ಲೆವೆಲ್ ನೋಡ್ಕೊಂಡು ಮಡ್ಚಾದ್ಮೇಲೆ ನೆಕ್ಸ್ಟು ಒಂದು ಮೆಷರ್ಮೆಂಟ್ ನೋಡ್ಕೋಬೇಕು. ಸೊ ಈ ರೀತಿ ನೋಡ್ಕೋಬೇಕು. ಮಿಡಿಲ್ ಪಾರ್ಟ್ ಇಂದ ತಗೋಬೇಕು. ನೋಡಿ ಸ್ನೇಹಿತರೆ, ಹೀಗೆ. ಸೊ ಇಲ್ಲಿಂದ ನಾನು ಏನು ಮಾಡ್ತೀನಿ, ಇಷ್ಟು ನಾನು ಅಳತೆ ಮಾಡ್ಕೊಳ್ತೀನಿ. ಸೊ ಸ್ಯಾರಿ ಸೊ ನಾನು ಇಷ್ಟು ಇಷ್ಟುವರೆಗೂ ನಾನು ನೆರಿಗೆ ಹಾಕ್ಕೊಳ್ತೀನಿ. ಇಷ್ಟು ನಾನು ಸೆರಗು ಬಿಟ್ಕೊಳ್ತೀನಿ ದೇವಿಗೆ ಸೆರಗು ಉಡ್ಸೋದಕ್ಕೆ. ಇಲ್ಲಿಂದ ಹೀಗೆ ಹೀಗೆ ತಗೊಳ್ತಾ ಬರಬೇಕು.
ಸೊ ಸ್ನೇಹಿತರೆ ನೋಡಿ, ಹೀಗೆ ಬರ್ತಾ ಇರುತ್ತೆ. ಸೊ ಅದನ್ನು ನಾವು ಫೈನಲ್ ಆಗಿ ಎಲ್ಲ ರೆಡಿ ಮಾಡ್ಕೋಬೇಕು, ಜೋಡಿಸ್ಕೋಬೇಕಾಗತ್ತೆ. ಈ ಥರ ಬರಬೇಕು. ಈ ಕಡೆ ಈ ಕಡೆ ನಾನು ಸೆರಗ್ ಬಿಟ್ಟಿದ್ದೀನಿ ನೋಡ್, ಅದು ಕೂಡ ಲಾಸ್ಟ್ ಫೈನಲ್ ಆಗಿ ಮೆಷರ್ಮೆಂಟ್ ನೋಡ್ಕೊಳ್ತೀನಿ. ಸೊ ಪಿನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಆಮೇಲೆ ಬೇಕಾದ್ರೆ ಇದು ಮಾಡ್ಕೊಬೋದು ನೀವು. ಇದರಲ್ಲಿ ಒಂದು ಸ್ಟಾ ನಾನು ಮಾರ್ಕೆಟಿಂದ ಪರ್ಚೇಸ್ ಮಾಡಿದ್ದು ಸ್ಟ್ಯಾಂಡು. ದೇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಹಬ್ಬಕ್ಕೂ ಹೆಣ್ಣು ದೇವ್ರನ್ನೆಲ್ಲ ಕೂರಿಸ್ಬೇಕಾರಲ್ಲ, ಇದೆಲ್ಲ ಹಬ್ಬಕ್ಕೂ ಕೂಡ ಇದು ಯೂಸ್ಫುಲ್, ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಮಾರ್ಕೆಟಲ್ಲಿ ತೊಗೊಂಡಿದ್ದು ಆಯಿತು, ಒಂದು ಐದಾರು ವರ್ಷ ಹಿಂದೆನೇ, ಆರು ಏಳು ವರ್ಷನೇ ಆಗಿತ್ತು ಆಯಿತು ಅನ್ಸುತ್ತೆ ತೊಗೊಂಡು. ಸೊ ಅವಾಗಿಂದ ನಾನು ಇದ್ರ ಮೇಲೆ ವರಮಹಾಲಕ್ಷ್ಮಿ ಹಬ್ಬನೇ ಆಗಲಿ ಯಾವುದೇ ಆಗಲಿ ಎಲ್ಲ ದೇವಿನೂ ಇದ್ರ ಮೇಲೆ ಆಲ್ಮೋಸ್ಟ್ ನಾನು ಕೂರಿಸೋದು. ಸೊ ಇದ್ರ ಮೇಲೆ ನಾನು ಕಲಸ ಇಡ್ತೀನಿ ಈಗ. ಸ್ನೇಹಿತರೆ, ಇದು ಮಾರ್ಕೆಟಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದು ತಂತಿ ಇದು. ಸೊ ನೀವು ಸೀರೆ ನೆರಿಗೆಲ್ಲ ಹಾಕ್ಬೇಕಾದ್ರೆ ಇದೆಲ್ಲ ಕಟ್ಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಔಟ್ಸೈಡ್ ನೀಟಾಗಿ ಕಾಣುತ್ತೆ, ಗೊತ್ತೇ ಆಗಲ್ಲ. ಇದೊಂದು ಡಿಸೈನ್ ಥರ ಕಾಣುತ್ತೆ ಇದು. ಸೊ ಇದನ್ನು ನೋಡಿ ಹೇಗೆಲ್ಲ ಆಗುತ್ತೆ, ಯೂಸ್ ಆಗುತ್ತೆ. ಹೀಗೆ ನಾನು ಕೂರಿಸ್ಕೊಳ್ತೀನಿ. ಹೀಗೆ ನಾನು ಇದನ್ನು ಕಟ್ತೀನಿ. ಸೊ ಆಮೇಲೆ ಇದೆಲ್ಲ ಫುಲ್ ಫೈನಲ್ ಆಗಿ ರೆಡಿ ಮಾಡ್ಕೊಳ್ತೀನಿ. ಸೊ ಈ ತಂತಿಯಿಂದ ನಾನು ಸೈಡಲ್ಲಿ ಆವಾಗಲೇ ಬಿಟ್ಟಿದ್ದೆಲ್ಲ ಮಧ್ಯದಿಂದ ಇದು ಹೆರಿಗೆ ಹಾಕೊಂಡು ಈಗ ಸೈಡಲ್ಲಿ ಈ ಸೆರಗು ಏನಿದೆ ನಾವು ಹಾಕ್ಕೊಳ್ತೀವಲ್ಲ ಹೀಗೆ, ಅದನ್ನು ಈ ಸೈಡಲ್ಲಿ ಬಿಟ್ಟಿರೋದನ್ನ ಹೀಗೆ ತಿರುಗಿಸ್ಕೊಂಡು ಈ ಕಡೆ ಒಂದು ಬಿಡ್ತೀನಿ, ಹಿಂಗೊಂದು ಬಿಡ್ತೀನಿ. ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಟ್ಬಿಡ್ತೀನಿ ನಾನು, ಹಿಂಗೊಂದು ಬಿಡ್ತೀನಿ, ಈ ಕಡೆ ಈ ಕಡೆ ಒಂದು ಬಿಡ್ತೀನಿ. ಸೊ ಇದೆಲ್ಲ ಇನ್ನು ಪಿನ್ನೆಲ್ಲ ಹಾಕಿದ್ದೀನಿ, ಪಿನ್ನೆಲ್ಲ ತೆಗ್ದಿಲ್ಲ ಇನ್ನು. ಸೊ ಹೀಗೆ ರೆಡಿ ಮಾಡ್ಕೋಬೇಕು ಈ ಕಡೆ ಒಂದು ಸೈಡಿಂದು, ಇನ್ನೊಂದು ಸೈಡಿಂದು ಅದೇ ಥರ ಮಾಡ್ಕೊಳ್ಬೇಕು.
ನೋಡಿ ಸ್ನೇಹಿತರೆ, ಹೀಗೆ ಬರಬೇಕು. ನೋಡಿ, ಹೀಗೆ ಒಂದು ತಗೊಳ್ಬೇಕು, ಆ ಕಡೆ ಒಂದು ತಗೊಳ್ಬೇಕು. ಸ್ನೇಹಿತರೆ, ಇದನ್ನೆಲ್ಲ ಆಮೇಲೆ ಸರಿ ಸರಿ ಮಾಡ್ಬೋದು. ಇನ್ನೂ ರೆಡಿ ಮಾಡೋದಿದೆ. ಸದ್ಯಕ್ಕೆ ಇಷ್ಟು ಬಂದಿದೆ. ದೇವರಿಗೆ ಇದು ಮಾಡೋ ಹತ್ರ ಮಾಡಿ ನೋಡಿ, ಹೀಗೆ ಬಂದಿದೆ. ಈಗ ಇದಕ್ಕೆ ಕೈ ತಾಯಿಗೆ ಎಲ್ಲ ಜೋಡಿಸ್ತೀನಿ. ಇದು ಗಂಗೆ ಅಂಗಡಿಲಿ ಸಿಗುತ್ತೆ. ಕೆಂಪು ಮತ್ತು ಅರ್ಶಿಣದ ದಾರ ಎಲ್ರಿಗೂ ಗೊತ್ತಿರುತ್ತೆ ಇದು. ಸೊ ಈ ದಾರನ ಮುಂಚೆನೇ ಹಾಕಬೇಕಾಗಿತ್ತು, ಬಿಂದಿಗೆ ಸ್ವಸ್ತಿಗೆ ಬರ್ಬೇಕು ಬರಿಬೇಕಾದ್ರೆ. ಸೊ ಇವಾಗ ಹಾಕೋದೇನಾಗಲ್ಲ, ನಾನು ಇನ್ನೂ ಕಲಸ ಏನು ಪ್ರತಿಷ್ಠಾಪನೆ ಆಗಿಲ್ವಲ್ಲ. ಹಾಕ್ತಾಯಿದ್ದೀನಿ. ಒಂದು ಕಾಯಿನು, ಒಂದು ಅರ್ಶಿಣದ ಕೊಂಬು, ಏಲಕ್ಕಿ ಹಾಕ್ತಾಯಿದ್ದೀನಿ, ಒಂದು ಅಡಕೆ, ಒಂದು ಲವಂಗ. ಇದು ಕಲಸಕ್ಕೆ ಇಷ್ಟನ್ನು ಹಾಕ್ತೀನಿ ನಾನು. ಅರ್ಶಿನ, ಕುಂಕುಮ.
ಫೈನಲ್ ಆಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ನಿಮ್ಮಲ್ಲಿ ಒಂದು ವಿನಂತಿ ಏನಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಲೈಕು ಶೇರು ಕಮೆಂಟ್ ಹಾಕಿ. ನಿಮ್ಮ ಇನ್ನಷ್ಟು ಪ್ರೋತ್ಸಾಹ ನನಗೆ ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ಬರ್ತಾರ ಮ್ಯೂಸಿಕ್ಕು, ಮನೆಯಲ್ಲಿ ಪೂಜೆ ಮಾಡ್ತಾ ಇರೋ ಅಂಥದ್ದು ನೋಡಿ. ಪೂಜೆ ಮಾಡೋ ಟೈಮ್ಗೆ ನಾನು ಕರೆಕ್ಟಾಗಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ಟೈಮಲ್ಲಿ ನಾನು ಎಲ್ರಿಗೂ ಪ್ರಾರ್ಥಿಸ್ತೇನೆ ನಿಮ್ಮೆಲ್ಲರ ಪರವಾಗಿ.
Like.